Hi friends, welcome back to my YouTube channel. ಇವತ್ತು ಏನಂದ್ರೆ ಬಸವ ಜಯಂತಿ ನೋಡ್ರಿ, ಅಂದ್ರೆ Akshaya Tritiya. So very special day ಅಂತಲೇ ಹೇಳ್ಬೋದು. ಸೊ ಹಬ್ಬ, ಬಟ್ ನಾವು ಸಿಂಪಲ್ಲಾಗಿ ಇವತ್ತಿನ ಡೇನ ಶುರು ಮಾಡಕತ್ತೀವಿ. ಸೊ ಬರ್ರಿ, ಈಗ ನೋಡ್ಬೋದು, ಅಕ್ಷಯ ತೃತೀಯ ಅಂದ ತಕ್ಷಣ ನಾನು ಒಂದು ಸ್ಪೆಷಲ್ ರಂಗೋಲಿ ತೆಗೆದೇನ. ಯಾರಿಗೆಲ್ಲ ಇಷ್ಟ ಆಗೈತಿ ಕಮೆಂಟ್ ಮಾಡಿರಿ. ಭಾಳ ಈಸಿ ಐತಿ, ಬಟ್ ನೋಡಿದ್ರೆ ಟಫ್ ಅನಿಸ್ತೈತಿ. ಸೊ ರಂಗೋಲಿ ತೆಗೆದಾದ್ಮೇಲೆ ಬಂದುಬಿಟ್ಟು ಹಾಲು ಕಾಯ್ಸಕ್ಕೆ ಇಟ್ಟಿದ್ನಿ. ಸೊ ಹಾಲಂತೂ ಎಲ್ಲ ಕಾಯ್ದಾವ. ಸೊ ಈಗ ಏನೇನು ಮಾಡ್ತೇನಂತ ಎಲ್ಲ ಹೇಳ್ತೇನೆ. ಇಲ್ಲಿ ನೋಡ್ಬೋದ, ಬಾಂಡಿ ಎಲ್ಲ ತಿಕ್ಕಿ ನೋಡ್ರಿ ಎಷ್ಟು ಕ್ಲೀನ್ ಆಗಿದಾವ. ಈ ಕಡೆ ಪ್ಲೇಟ್ ಇಟ್ಟಿರ್ತೇನೆ, ಯಾಕಂದ್ರೆ ನೀರೆಲ್ಲ ಕೆಳಗಿದಾಗಲಿ ಬಸಿಲಿ ಅಂತ ಹೇಳಿ. ಸೊ ಅವೆಲ್ಲ ನೀರು ಬಸ್ದು ಅಂದ್ರೆ ಆಮೇಲೆ ಪ್ಲೇಟ್ ಸ್ಟ್ಯಾಂಡ್ ಏನೈತಲ್ಲ ಅದ್ರೊಳಗೆ ಅವನ್ನೆಲ್ಲ ಡಬ್ಬ ಹಾಕಿರ್ತೇನೆ. ಸೊ ಈಗ ನೋಡ್ಬೋದ, ನಮ್ಮ ಹಸ್ಬೆಂಡ್ ಅವರು ಟಿಫನ್ಗೆ ರೆಡಿ ಮಾಡ್ಕೊಳಕತ್ತಾರ. ಏನು ಮಾಡಕತ್ತಾರ ಅಂದ್ರೆ ಪುಳಿಯೋಗರೆ ಮಾಡ್ತಾರೆ ನೋಡ್ರಿ ಅವ್ರು. ಆ್ಯಕ್ಚುಲಿ ಹೇಳ್ಬೇಕಾದ್ರೆ ನನಗೆ ಫಸ್ಟ್ ಪುಳಿಯೋಗರೆ ಮಾಡೋದು ಹೇಗೆ ಅಂತೇಳಿ ಗೊತ್ತೇ ಇರಲಿಲ್ಲ. ನಾನು ಕಲ್ಸಿದವ್ರನ್ನ ನಮ್ಮ ಹಸ್ಬೆಂಡ್ ಅವರ ಕಲ್ಸಿದವ್ರ ಅಂದ್ರೆ ಹೀಗೆ ಮಾಡ್ಬೇಕು ಹೀಗೆ ಮಾಡ್ಬೇಕಂತ ಕಲಿಸಿಲ್ಲ, ಅವ್ರು ಮಾಡೋದನ್ನು ನೋಡಿಬಿಟ್ಟು ನಾನು ಕಲ್ತಿರೋದು. ಸೊ ಪುಳಿಯೋಗರೆ ಮಾಡೋದ್ರೊಳಗೆ ಎಕ್ಸ್ಪರ್ಟ್ ಅಂತಲೇ ಹೇಳ್ಬೋದು. ಸೊ ಅದೊಂದು ಮಾತ್ರ ಚೆನ್ನಾಗಿ ಮಾಡಿಬಿಡ್ತಾರೆ, ಬೇರೆ ಐಟಮ್ಸ್ ಏನೂ ಬರಂಗಿಲ್ಲ, ಅದನ್ನ ಟ್ರೈ ಮಾಡ್ತಿರ್ತಾರೆ ಯೂಟ್ಯೂಬ್ ಒಳಗೆ ಅದು ನೋಡಿ. ಸೊ ಪುಳಿಯೋಗರೆ ಮಸಾಲೆ ಹಾಕಿಬಿಟ್ಟು ಈಗ ಅದನ್ನ ಕಾಯಿಸ್ಕೊಳಕತ್ತಾರ. ರೈಸ್ ಎಲ್ಲ ಮಿಕ್ಸ್ ಮಾಡ್ಕೊಂಡು ಬಿಡೋದು.
ಸ್ವಲ್ಪ ಸಾಲ್ಟ್ ಹಾಕ್ತೇನೆ.
ಸೊ ನೋಡ್ಬೋದಾ ಎಷ್ಟು ಚೆನ್ನಾಗಿ ಮಾಡ್ತಾರೆ ಅಂಥೇಳಿ.
ಮ್ಯಾಗ
ಆ್ಯಕ್ಚುಲಿ ಪುಳಿಯೋಗರೆ ಮಸಾಲೆ ಮನೆಯೊಳಗೆ ಮಾಡೋಕೆ ಕಲಿಬೇಕು, ಬಟ್ ನಾನಿನ್ನೂ ಅದನ್ನು ಟ್ರೈ ಮಾಡಿಲ್ಲ.
ಆ ಗಂಟೆ ಐತಿ ನೋಡಿ, ಸ್ವಲ್ಪ ಗಟ್ಟಿ ಗಟ್ಟಿ ಅದು.
ಸೊ ಅಂಗಡಿ ಒಳಗಿನ ಪ್ಯಾಕೆಟನ್ನು ತೊಗೊಂಡು ಬಂದಿರ್ತೀವಿ. ಒಂದು ಸಾರಿ ಏನಾದರೂ ಟ್ರೈ ಮಾಡಿದ್ನಂದ್ರೆ ಅದೇನಾದರೂ ಪರ್ಫೆಕ್ಟಾಗಿ ನನಗೆ ಪುಳಿಯೋಗರೆ ಮಸಾಲ ಮಾಡೋದು ಗೊತ್ತಾಯ್ತಂದ್ರೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೇನೆ.
ಹ್ಞೂ
ಸೊ ಒಂದೊಂದಾಗಿ ಒಂದೊಂದಾಗಿ ಏನಾದರೂ ಏನಾದರೂ ಎಕ್ಸ್ಪೆರಿಮೆಂಟ್ ಮಾಡ್ಬೇಕು ಅನ್ಕೋತೇನೆ, ಬಟ್ ಏನಾದರೂ ಸಿಚುವೇಶನ್ ಏನಾದರೂ ಆಗ್ಬಿಡ್ತದೆ. ಸೊ ಹಂಗಾಗಿ ಮಾಡೋದು ಕ್ಯಾನ್ಸಲ್ ಆಗಿಬಿಡ್ತದೆ. ಸೊ ನೋಡೋಣಂತ, ಸ್ವಲ್ಪ ಹುಷಾರಾದ್ಮ್ಯಾಗ ಎಲ್ಲನೂ ಟ್ರೈ ಮಾಡ್ತೇನೆ. ಈಗ ರೈಸ್ ಎಲ್ಲ ಹಾಕ್ಕೊಂಡ್ರು ನೋಡಿರಿ, ಇನ್ನು ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಂಡ್ರೆ ಪುಳಿಯೋಗರೆ ರೆಡಿ ಆಗಿಬಿಡ್ತದೆ. ಏನಂದ್ರೆ ಕಿಚನ್ ಒಂದು ಚೆನ್ನಾಗಿ ರೆಡಿ ಮಾಡ್ಕೊಂಡೆ ನೋಡಿರಿ, ಮೇಕವರ್ ಮಾಡಿದೇವಲ್ಲ, ಸೊ ಎಷ್ಟು ಚೆನ್ನಾಗಿ ಕಾಣ್ತೈತಿ. ವಿಂಡೋ ಹತ್ರ ನೋಡ್ಬೋದು ಗ್ರೀನ್ ಮ್ಯಾಟ್ ಅದು. ಸೊ ಏನೋ ಹುಲ್ಲನ್ನು ಐತೇನೋ, ಹುಲ್ಲು ಬೆಳೆಸಿದಾರನೋ ಅನ್ನೋದ್ರ ರೀತಿಯಾಗಿ ಕಾಣಿಸ್ತೈತಿ. ಈ ಥರ ಎಲ್ಲ ಇದ್ದಾಗ ಒಂದು ಚೆನ್ನಾಗಿ ಏನೋ ಕುಕ್ ಮಾಡಬೇಕಾದ್ರೂ ಒಂದು ಒಳ್ಳೆ ಮನ್ಸು ಬರ್ತೈತೆ ಅಂತಲೇ ಹೇಳ್ಬೋದು.
ಯಾಕಂದ್ರೆ ಈ ಥರ ಹಾಕಿ.
ಸೊ ಈಗ ಎಲ್ಲ ಪುಳಿಯೋಗರೆ ರೆಡಿ ಆಯ್ತು ನೋಡಿರಿ. ಈಗ ಹಾಕಿ ಒಂದು ಪ್ಲೇಟ್ ಒಳಗೆ ಕೊಟ್ಟಿದ್ದಾರೆ, ನೀ ತಿನ್ನುವಂತೆ ಅಂಥೇಳಿ. ಸೊ ನಾನು ಪುಳಿಯೋಗರೆ ತಿನ್ಬೇಕೀಗ, ಅವರು ಕೂಡ ತಿಂತಾರು. ಇದ್ರ ಜೊತೆ ಚಹಾ ಇದ್ರೇ ನಮ್ಗೆ ಟೇಸ್ಟ್ ಅನಿಸ್ತೈತೆ ನೋಡ್ರಿ, ಇಲ್ಲಾಂದ್ರೆ ಅನ್ಸೋದೇ ಇಲ್ಲ.
ನಮ್ಮ ಚಿನ್ನು ಬರತ್ತ ನೋಡ್ರಿ, ಜಳಕ ಮಾಡ್ದೇನು, ಅರ್ವಿ ಹಾಕೊಂಡ್ ಬಂದಾನ. ಅಯ್ಯೋ ಚೀ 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 ಚೀ, ಹಿಂಗ್ಯಾಕ್ಲೇ ಮಗನೇ?
ಬಂದ ತಿಂದ ಬಿಡ್ತೇನಿ.
ಚೀ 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 ನೆಟ್ಟಗೆ ಹಚ್ಕೊಂಬರ್ಬೇಕೇನಿಲ್ಲ ಪೌಡ್ರ್.
ಆ
ನಾನಿನ್ನು ತಿಂದ ಬಿಡ್ತೇನೆ
ಚಿನ್ನು ಹಾಂ ತಿನ್ನಂತೆ
ರಾತ್ರಿ ಒಳಗೆ.
ನೋಡ್ರಿ ಹೆಂಗ್ ಮಾಡ್ಕೊಂಬಂದಾನ ಮಕ್ಕ. ಇತರ್ಲೆ ಯಾಕೆ ಒರ್ಸ್ಕೊಳತಿ, ಕೈಲೇ ಒರ್ಸ್ಕೋಬೇಕೇನಿಲ್ಲ. ಹಾಂ ಪೌಡ್ರ್ ಹಿಂಗೆ ಹಚ್ಕೋತಾರ ಯಾರ? ವೇಸ್ಟ್, ಸುಮ್ಮನೆ ಎಲ್ಲ ವೇಸ್ಟ್ ಮಾಡತ್ತಿ. ನೀಟಾಗಿ ಒರ್ಸ್ಕೊಂಡು ರೆಡಿಯಾಗಿ ಬರ್ಬೇಕಲ್ಲ, ಇನ್ನ ಒರ್ಸ್ಕೋಬೇಕಪ್ಪಿ.
ಗೊತ್ತಿಲ್ಲ ಈಗ.
ನಿಮ್ಮ ಮುಂದೆ ಹಿಂಗೆ ಇಷ್ಟು ಮುಂದೆ ಬಂದ್ರೆ ಹೆಂಗೆ ಹೇಳು, ದೂರ ನಿಂತ್ರ ಕಾಣಿಸ್. ಒರ್ಸ್ಕೊ ಕ್ಲೀನಾಗೆ, ಅಲ್ಲೆಲ್ಲ ಹಂಗೆ ಬಿಟ್ಕೊಂಡು.
ಬೋಲೋ ಜುಮಾ ಕೇಸರಿ.
ಹ್ಞೂ ಬರೀ ಅದನ್ನ ಮಾಡಿನಿ. ಅವರೊಂದು ತೋರಿಸ್ತಾರ ಅಡ್ವರ್ಟೈಸ್ ಒಳಗೆ, ಅವ್ರಿಗೂ ಬುದ್ಧಿ ಇಲ್ಲ ನಿನಗೂ ಬುದ್ಧಿ ಇಲ್ಲ ಅಲ್ಲ? ಇಲ್ವಾ? ನಿಲ್ ಈ ಕಡೆ ಬಾ. ಹೊಂಟಿಯಾ?
ನಮ್ಮ ಚಿನ್ನೊಂದು ರಥ ತೊಗೊಂಡು ಬರತ್ತಾರ ನೋಡ್ರಿ ನಮ್ಮ ಹಸ್ಬೆಂಡ್ ಅವ್ರು. ಇದನ್ನ ಭಾಳ ದಿನದಿಂದ ಮೇಲನ ಇಟ್ಟಿದ್ನಿ, ಯಾಕಂದ್ರೆ ನಮ್ಮ ಚಿನ್ನು ಭಾಳ ಕಾಡತ್ತಿದ್ದ, ಹಾಗಾಗಿ ಈಗ ತೊಗೊಂಡು ಬಂದರು.
ಮಾಡೋದು ಸೈಕಲ್ ಮಧ್ಯಾಹ್ನ ರೆಡಿ ಮಾಡೋಕ್ಕೆ ಹೊಂಟಿದ್ದೀವಿ. ಸ್ವಲ್ಪ ಇನ್ನೊಂದು ವರ್ಷ ಹೊಡಿಲಿ, ಸೀಟ್ ಹೈಟ್ ಮಾಡ್ತಾನೆ, ಟೈರ್ ಎರಡು ಚೇಂಜ್ ಮಾಡಿಸ್ಕೊಡ್ತೀನಿ.
ಹ್ಞೂ
ಓಕೆ, ಪೈಡಲ್ಲ ಆಮೇಲೆ ಬ್ರೇಕ್.
ಮತ್ತೆ ಇದು ಇವು ಎರಡು ತೆಗದ, ಇವು ಇದು ತೆಗದ
ಚಲೋ, ಇದು ಸೀಟ್ ಸ್ವಲ್ಪ ಹೈಟ, ಇದನ್ನೂ ಹೈಟ್ ಮಾಡ್ತಾನೆ, ಇದನ್ನೂ ಹೈಟ್ ಮಾಡ್ತಾನೆ. ಹ್ಞೂ
ಮತ್ತೆ ತಗೋತೀವಿ ಯಾಕೆ?
ತಿರ್ಗಾಡ್ತಾನೆ ಬಂದು
ಆ ಇದು ಹಾಕು ಮತ್ತೆ ಚೈನು, ಅದು ಚೈನು ಫಿಟ್ ಮಾಡ್ಕೊಡ.
ಎಲ್ಲ ಎಲ್ಲ ಓಕೆ ಡನ್ ಮಾಡ್ತೀನಿ.
ಪಪ್ಪ ಎಲ್ಲೇ? ಹಾ, ಸೈಕಲ್ ಶಾಪ್ದಾಗ.
ಹ್ಞೂ, ನೀ ಅಲ್ಲಿ ಕೊಡ್ತೀನಿ
ಹಾ, ನಾನು ಬರ್ತೀನಿ ಪಪ್ಪ.
ಫೋನ್ ಕೊಡ್ಸು ಏನಂತ
ಪಪ್ಪ.
ಮನಿಯೊಳಗೆ ಸೈಕಲ್ ಇತ್ತಂದ್ರೆ ನಮ್ಮ ಚಿನ್ನು ಭಾಳ ಅಂದ್ರೆ ಭಾಳ ಕಾಡ್ತಾನೆ ನೋಡ್ರಿ. ಕಾಡ್ತಾನಂದ್ರೆ ಏನು ಮಾಡ್ತಾನಂದ್ರೆ ಸೈಕಲ್ ತೊಗೊಂಡು ಓಡಾಡ್ತಾನ. ಓಡಾಡಿದ್ರೆ ಪರವಾಗಿಲ್ಲ, ಬಟ್ ಹೆಂಗಂದ್ರೆ ಫಾಸ್ಟ್ ಹೊಡಿಯೋದು ಮಾಡ್ತಾನ, ಬಿದ್ದು ಬೀಳುವಂಗೆ.
ನೀ ಇಲ್ಲೇ ಇರ, ಅವ್ರು ಹೋಗಿ ಬರ್ಲಿ.
ಆಮೇಲೆ ಹೇಳ್ದ ಕೇಳ್ದನ ತೊಗೊಂಡು ಹೋಗ್ಬಿಟ್ಟಿರ್ತಾನ. ನಾನು ಆಮೇಲೆ ಬ ಹೊರಗೆ ಬಂದು ನೋಡಿದ ಕೂಡಲೇ ಇಲ್ಲ ಅಂಥೇಳಿ ಎಲ್ಲೋ ಹೋದ ಎಲ್ಲೋ ಹೋದ ಅಂತ ಹುಡ್ಕ್ಯಾಡ್ಬೇಕಾಗ್ತೈತಿ ಅಂಜಿ. ಸೊ ಹಾಗಾಗಿ ಸಿಟ್ಟು ಬಂದು ಸೈಕಲ್ ತೊಗೊಂಡೋಗಿ ಮ್ಯಾಲೆ ಇಟ್ಬಿಟ್ಟಿದ್ನಿ. ಭಾಳ ಕಾಡ್ಸಾತಿ, ಹೇಳ್ದ ಕೇಳ್ದ ಸೈಕಲ್ ತೊಗೊಂಡು ಓಡಾಡತ್ತಿ ಅಂತೇಳಿ. ಸೊ ಅವಂಗೇನು ಬೇಜಾರಾಗಿರ್ಕಿಲ್ಲ ಅದು, ಅವ್ನಿಗೆ ಅದು ಫರಕು ಬೀಳಂಗಿಲ್ಲ, ಆರಾಮ ಅದು ಇರಲಿಲ್ಲ ಅಂದರೂ ಸುಮ್ಮನೆ ಇರಾತಿದ್ದ. ಮತ್ತು ನಮ್ಗೆ ಒಂದು ಸ್ವಲ್ಪ ಜೀವ ಮರುಗಿ ಇಲ್ಲ, ಇನ್ನು ಒಂದು ತಿಂಗಳಂತೂ ಕಂಪ್ಲೀಟ್ ಮುಗ್ದೈತಿ, ಇನ್ನು ಬರೀ ಒಂದೇ ತಿಂಗಳು ಉಳ್ದೈತಿ ಹಾಲಿಡೇ. ಸೊ ಆಟ ಆಡಲಿ ಅಂಥೇಳಿ ಸೈಕಲ್ ತೊಗೊಂಡು ಬರಕ್ಕೆ ಹಚ್ಚಿದೆ. ಸೊ ಈಗ ರಿಪೇರಿ ಮಾಡಿಸ್ಕೊಂಡು ಬರ್ತೇನೆ ಅಂಥೇಳಿ ಹೊರಗೆ ನಿಂತಾರೆ ನೋಡ್ರಿ. ಈ ಸೈಕಲ್ ಈಗ ಗಾಡಿ ಮ್ಯಾಗ ತೊಗೊಂಡು ಹೋಗ್ಬೇಕಾ, ಬಟ್ ನಮ್ಮ ಚಿನ್ನೋಗ ಹಿಡ್ಕೊಂಡು ಕೂಡಕ್ಕೆ ಆಗಂಗಿಲ್ಲ. ಹಾಗಾಗಿ ನಮ್ಮ ಮನೆ ಬಾಜುಕನ ಆಯುಷ್ ಅಂತದಾನ, ಸೊ ಅವನಿಗೆ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿ ಕರ್ದಾರ. ಸೊ ಈಗ ಅದನ್ನು ತೊಗೊಂಡು ಹೋಗ್ಬೇಕು ನೋಡ್ರಿ. ಅವ್ನ್ಗೆ ಸೈಕಲ್ ಭಾಳ ಅಂದ್ರೆ ಭಾಳ ಇಷ್ಟ. ಅದು ಸ್ವಲ್ಪ ಹೈಟನ್ನು ಮಾಡಿಸ್ಬೇಕಂತ ಹೇಳ್ತಾರೆ ನಮ್ಮ ಹಸ್ಬೆಂಡ್ ಅವರ ಸೀಟ. ಸೊ ಇಲ್ಲಿ ಸೈಕಲ್ ರಿಪೇರಿ ಮಾಡ್ಸಕ್ಕೆ ಬಂದು ಕೂತಾರ ನೋಡ್ರಿ. ನೋಡ್ಬೋದು ಇಲ್ಲಿ ನಮ್ಮ ಚಿನ್ನುನ ಎಕ್ಸೈಟ್ಮೆಂಟ್, ಸೈಕಲ್ ರಿಪೇರಿ ಆಗೋವರೆಗೆ ಅವನು ಎದ್ದ ನಿಲ್ಲಂಗಿಲ್ಲ. ಸೊ ಎಲ್ಲ ಐಟಮ್ಸ್ ಎಲ್ಲ ತಂದು ಕೊಟ್ರಂತ, ಸೊ ಅವ್ರ ರಿಪೇರಿ ಮಾಡಿಕೊಡಕತ್ತಾರ.
ಬರ್ತಾ ಬಿಟ್ಟ ನಾವು.
ಸೊ ಇದನ್ನ ರಿಪೇರಿ ಮಾಡಿಕೊಂಡು ಮನೆಗೆ ಬರ್ತಾರೆ. ಇಲ್ಲಿ ನೋಡ್ಬೋದು ಈಗ ಸೈಕಲ್ ಹೊಡ್ಕೊಂಡು ಎಲ್ಲೋ ಹೋಗಾಕತ್ತಾನ. ಎಲ್ಲೋ ಅಂದ್ರೆ ಬರ್ರಿ, ಇದು ನನಗೆ ಅನ್ಸೋ ಮಟ್ಟಿಗೆ ಸರ್ದಾರ ಗ್ರೌಂಡ್ ಅಂತ ಅನ್ಸಾತೈತಿ, ಗೊತ್ತಿಲ್ಲ, ಅದೇ ಇರ್ಬೋದು. ಸೊ ಒಂದು ರೌಂಡ್ ಹಂಗೆ ಟ್ರಯಲ್ ನೋಡೋಣ, ಸೈಕಲ್ ಕರೆಕ್ಟಾಗಿ ರೇ ಇದು ರೆಡಿ ಮಾಡಿದಾರೆಲ್ಲ ನೋಡ್ಬೇಕಂತ ಹೇಳಿ ಕರ್ಕೊಂಡು ಬಂದಾರ ನಮ್ಮ ಹಸ್ಬೆಂಡ್ ಅವರ. ಸೊ ಸೈಕಲ್ ಹೊಡ್ಕೊಂಡು ಬರಾಕತ್ತಾನ.
ಆತ್ಲ ಬರೋಬರ
ಬ್ರೇಕ್ ಫಿಟ್ ಆಗತ್ತೆ.
ಕಂಟ್ರೋಲ್ ಕಂಟ್ರೋಲ್ ಐತ್ಲ?
ಫಿಟ್ ಫಿಟ್ ಭಾಳ ಆಗೈತೆ ಬ್ರೇಕ್.
ಫ್ರೀ ಇಲ್ಲ, ಆಮೇಲೆ ಲೂಸ್ ಆಕೈತಿ ಅಷ್ಟು ಇರ್ಬೇಕ. ಆಯ್ತು ಇಡ ಇಳೀನ್.
ತಗೊಂಬರ್ತೀನಿ ನೋಡಿ ಅಂತ.
ಇಲ್ಲೇನಿಲ್ಲ ಇಲ್ಲೇನಿಲ್ಲ.
ಓಯ್.
ಅಕ್ಷಯ ತೃತೀಯ ಅಂಥೇಳಿ ನಾವೇನು ಸ್ಪೆಷಲ್ ಅದು ಏನೂ ಮಾಡಿಲ್ಲ ನೋಡ್ರಿ. ಸೊ ಅನ್ನ ಸಾಂಬಾರು ಮಾಡಿ ಹಪ್ಪಳ ಕರೆದಿದ್ದೆ. ಸೊ ಊಟ ಮಾಡೋಕೆ ಕೂತಿದ್ದೇವೆ ಈಗ. ಕೆಲವರೆಲ್ಲ ಮಸ್ತ್ ಸ್ಪೆಷಲ್ಲಾಗಿ ಏನೇನೋ ಸೆಲೆಬ್ರೇಟ್ ಮಾಡ್ತಾರೆ, ಹಬ್ಬದ ಅಡುಗೆ ಅದು ಎಲ್ಲ ಮಾಡ್ತಾರೆ, ಮತ್ತು ಏನೇನೋ ಮಾಡ್ತಾರೆ. ಬಟ್ ನಮ್ಗೆ ಆ ಥರ ಏನು ಮಾಡೋಕೆ ಸಿಚುವೇಶನು ಸರಿ ಇಲ್ಲ. ಸೊ ಇಲ್ಲಿ ನೋಡ್ಬೋದಾ, ಸಾಯಂಕಾಲ ನಾನು ಮಲ್ಕೊಂಡಿದ್ದೆ ನೋಡ್ರಿ. ಸೊ ನಮ್ಮ ಹಸ್ಬೆಂಡ್ ಅವರ ಚಿನ್ನನ್ ಕರ್ಕೊಂಡು ಹೋಗಿ ವಡಾಪಾವ್ ತೊಗೊಂಡು ಬಂದಿದ್ರು. ಸೊ ನಾನು ಎಲ್ಲಿ ಮಲ್ಕೊಂಡಿದ್ನೆಲ್ಲ ಇಲ್ಲೇ ತೊಗೊಂಡು ಬಂದಾರ, ತಿನ್ಬಾ ಅಂಥೇಳಿ. ಸೊ ನನಗೂ ಹೇಳೋಕ್ಕಾಗ್ವತ್ತಾಗಿತ್ತ, ಮತ್ತು ಹೆಂಗೋ ಎದ್ದು ಕೂತೆ. ವಡಾಪಾವ ಅಂದ್ರೆ ನಂಗೆ ಇಷ್ಟ ಆಗ್ತೈತಿ, ನಮ್ಮ ಹಸ್ಬೆಂಡ್ ಅವ್ರಿಗೂ ಇಷ್ಟ. ವಡಾಪಾವ್ ತಿಂದಾದ್ಮೇಲೆ ಕೆಳಗೆ ಬಂದುಬಿಟ್ಟು ನಾನು ಚಹಾ ಮಾಡಿದ್ನಿ ನೋಡ್ರಿ. ಸೊ ಚಹಾ ಕೊಟ್ಟಿದ್ದೆ ನಮ್ಮ ಹಸ್ಬೆಂಡ್ ಅವರಿಗೆ, ಚಹಾ ಒಳಗೆ ಎದ್ಕೊಂಡು ತಿನ್ನಕ್ಕೆ ಏನಾರ ಬೇಕನ್ನಾಕ್ತಿದ್ರೆ, ಅದಕ್ಕೆ ಬ್ರೆಡ್ ಮತ್ತು ಬಿಸ್ಕೆಟ್ ತೊಗೊಂಡು ಬಂದೆ ನೋಡ್ರಿ. ಸೊ ಖುಷಿಲೇ ತೊಗೊಂಡ್ರು. ಇನ್ನು ಚಹಾ ಒಳಗೆ ಎದ್ಕೊಂಡು ತಿಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಆಗ್ತೈತಿ. ಇನ್ನು ನೆಕ್ಸ್ಟ್ ರಾತ್ರಿಗೆ ಅಡುಗೆ ರೆಡಿ ಮಾಡ್ಕೋಬೇಕು ನೋಡ್ರಿ. ಅಡುಗೆಗೆ ಅಂದ್ರೆ ಸಿಂಪಲಾಗಿ ಅನ್ನ ಸಾಂಬಾರು ಮಾಡ್ಬೇಕಂತ ಅನ್ಕೊಂಡಿದ್ನಿ ನೋಡ್ರಿ. ಬಟ್ ಯಾಕೋ ಬೇಳೆ ಸಾಂಬಾರು ಬ್ಯಾಡ ಅನ್ಸತ್ತಿತ್ತು, ಹೇಗೋ ಪನ್ನೀರ್ ಇತ್ತಲ್ಲ, ಸೊ ಹಂಗಾಗಿ ಪನ್ನೀರೆಲ್ಲ ಕಟ್ ಮಾಡ್ಕೊಂಡಿದ್ನಿ. ಆಮೇಲೆ ಬಟಾಟಿ ಕುದಿಸ್ಕೊಂಡಿದ್ನಿ. ನಾನು ಗ್ರೇವಿ ಥರ ಮಾಡ್ಕೋಬೇಕಂತ ಅಂದ್ಕೊಂಡೆ ನೋಡ್ರಿ. ಆ ಮಸಾಲನೂ ಎಲ್ಲ ರುಬ್ಕೊಂಡೆನ. ಮಸಾಲ ಅಂದ್ರೆ ಕೊತ್ತಂಬರಿ ಅದೆಲ್ಲ ಹಾಕ್ಕೊಂಡು, ಸೊ ಅದನ್ನೇನು ಪೂರ್ತಿಯಾಗಿ ತೋರಿಸ್ಲಿಲ್ಲ, ಮಿಕ್ಸರ್ ಮಾಡ್ಕೊಂಡು ಮ್ಯಾಗ ತೋರಿಸಿದ್ನಿ. ನಾನು ಗ್ರೇವಿ ಅಂದ್ರೆ ಫುಲ್ ಸ್ಪೆಷಲಾಗಿ ವಟಾಣಿ ಕಾಳು ಅದು ಇದು ಎಲ್ಲನೂ ಬೇಕಂಥೇಳಿ ಅನ್ನಂಗಿಲ್ಲ. ನಾ ಮನೆಯೊಳಗೆ ಏನಿರ್ತೈತಿ ಅದನ್ನ ಸ ಬೇಗನೆ ಮಾಡಿಬಿಡ್ತೇನೆ ನಾನು. ಎಲ್ಲ ಬೇಕು ಅನ್ಕೊಂಡು ಕೂತ್ರೆ ಆಗಂಗಿಲ್ಲ ನೋಡ್ರಿ. ಕೆಲವೊಂದು ಸಾರಿ ಎಲ್ಲನೂ ಇರಂಗಿಲ್ಲ. ಸೊ ಅವಾಗ ಅಡ್ಜಸ್ಟ್ ಮಾಡಿಕೊಂಡು ನಾವು ಈ ಥರ ಅಡುಗೆ ಮಾಡಿಬಿಟ್ಟಿರ್ತೀವಿ. ನೋಡ್ಬೋದು, ಇದು ಕೂಡ ಮಸ್ತ್ ಆಗ್ತೈತಿ. ಕೆಲವೊಬ್ರು ಹೆಂಗೆ ಮಾಡ್ತಾರಂದ್ರೆ ಎಲ್ಲ ಥರ ಐಟಮ್ಸ್ ಇದ್ದಾಗನ ಅದು ಏನದ ಪನ್ನೀರ್ ಗ್ರೇವಿ ಈ ಥರ ಎಲ್ಲ ಮಾಡ್ಕೋತಾರೆ. ಬಟ್ ನಾನಂತೂ ಹಂಗೇನು ಮಾಡಂಗಿಲ್ಲ. ಏನಿರ್ತಿತ್ತು ಅದ್ರೊಳಗನ ಸ್ಪೆಷಲಾಗಿ ಏನಾದರೂ ಐಟಮ್ಸ್ ಮಾಡಿಬಿಟ್ಟಿರ್ತೇನೆ. ನೋಡ್ಬೋದು, ಎಲ್ಲ ರೆಡಿ ಮಾಡಿಕೊಂಡು ಎಣ್ಣೆ ಹಾಕಿದ್ನಿ. ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವು ಹಾಕಿ ಹುರ್ಕೊಂಡೆ. ಆಮೇಲೆ ಈರುಳ್ಳಿ ಈರುಳ್ಳಿ ಹಾಕ್ಕೊಂಡು ಅದನ್ನು ಕೂಡ ಮಿಕ್ಸ್ ಮಾಡಿಕೊಂಡು ಅದಾದಮೇಲೆ ಏನು ಇದು ಕೊತ್ತಂಬರಿ ಅದು ಹಾಕಿ ರುಬ್ಕೊಂಡಿದ್ನೆಲ್ಲ ಅದನ್ನೆಲ್ಲ ಹಾಕಿದ್ನಿ. ಆಮೇಲೆ ಸ್ವಲ್ಪ ಸಾಲ್ಟು, ಖಾರ ಪೌಡ್ರು, ಅರಿಶಿನ, ಗರಂ ಮಸಾಲ, ಆಮೇಲೆ ಏನಾದರೂ ಪನ್ನೀರ್ ಮಾಡೋಕೆ ಪನ್ನೀರ್ದು ಏನಾದರೂ ಮಸಾಲೆ ಇತ್ತಂದ್ರೆ ಅದನ್ನು ಕೂಡ ನಾವು ಹಾಕ್ಬೋದು. ಇಲ್ಲ ಅಂತಂದ್ರೆ ನಡಿತೈತಿ, ನಾರ್ಮಲ್ ಮಸಾಲ ಹಾಕಿದ್ರೆ ನಡಿತೈತಿ. ಸೊ ಅದನ್ನೆಲ್ಲ ಹಾಕ್ಕೊಂಡು ಈಗ ಮಿಕ್ಸ್ ಮಾಡ್ಕೊಂಡಿದ್ನಿ. ಅದಾದಮೇಲೆ ನಾನು ಬಟಾಟೆ ಏನು ಕಟ್ ಮಾಡಿ ಇಟ್ಕೊಂಡಿದ್ನೆಲ್ಲ ಕುದಿಸ್ಬಿಟ್ಟು ಅದನ್ನು ಹಾಕ್ಕೊಳಕತ್ತೇನೆ.
ಸೊ ಇದನ್ನ ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಇದಾದಮೇಲೆ ನಾನು ಲಾಸ್ಟಕ್ಕೆ ಪನ್ನೀರ್ ಹಾಕ್ತೇನೆ, ಫಸ್ಟಿಗೆ ನಾ ಹಾಕಂಗಿಲ್ಲ. ಸೊ ನೋಡ್ಬೋದು, ಪನ್ನೀರ್ ಹಾಕಿದ್ಮ್ಯಾಗಂತೂ ಇನ್ನೂ ಟೇಸ್ಟಿಯಾಗಿರ್ತೈತಿ. ಅದ್ರಾಗೂ ಬಟಾಟಿ ಆಮೇಲೆ ಪನ್ನೀರ್ ಎರಡು ಇದು ಅಂದ್ರೆ ಮಸ್ತ್ ಅಂದ್ರೆ ಮಸ್ತ್ ಟೇಸ್ಟ್ ಬರ್ತೈತಿ. ಪನ್ನೀರ್ ಹಾಕೋಕ್ಕಿಂತ ಮುಂಚೆ ನಾವು ಫಸ್ಟಿಗೆ ಆಯಿಲ್ ಹಾಕಿಬಿಟ್ಟು ಪನ್ನೀರನ್ನು ಆಯಿಲ್ ಒಳಗೆ ಫ್ರೈ ಮಾಡ್ಕೋಬೇಕು ನೋಡಿರಿ. ಫ್ರೈ ಮಾಡಿಕೊಂಡು ಆಮೇಲೆ ನಾವು ಗ್ರೇವಿ ಒಳಗೆ ಹಾಕಿದ್ರೆ ಮಸ್ತ್ ಆಗ್ತೈತಿ. ಸೊ ಈ ಪನ್ನೀರ್ ಗ್ರೇವಿ ಒಳಗೆ ಚಪಾತಿ ಇದ್ರೆ ಬೆಸ್ಟ್ ನೋಡಿರಿ, ಮಸ್ತ್ ಟೇಸ್ಟ್ ಹತ್ತೈತಿ. ಆಮೇಲೆ ರೈಸ್ ಇದ್ರೂ ನಡಿತೈತಿ. ಸೊ ನಾನಂತೂ ಚಪಾತಿ ಮಾಡಿಲ್ಲ, ರೈಸ್ ಒಳಗನ ಗ್ರೇವಿ ಥರ ಮಾಡ್ಕೊಂಡು ತಿನ್ಬೇಕು ಅನ್ಕೊಂಡೇನ. ಸೊ ಇದು ಕೂಡ ಚೆನ್ನಾಗಿ ಟೇಸ್ಟ್ ಇರ್ತೈತಿ. ಸೊ ಈಗ ನಾನು ಪನ್ನೀರೆಲ್ಲ ಫ್ರೈ ಮಾಡ್ಕೊಂಡಿರೋದನ್ನ ಗ್ರೇವಿ ಒಳಗೆ ಹಾಕ್ಕೊಂಡೆ ನೋಡಿರಿ. ಸ್ವಲ್ಪ ನೀರು ಜಾಸ್ತಿ ಹಾಕ್ಕೊಂಡೇನ, ಯಾಕಂದ್ರೆ ರೈಸ್ ಒಳಗೆ ಊಟ ಮಾಡ್ಬೇಕು ಅನ್ಕೊಂಡವಲ್ಲ. ಸೊ ಹಾಗಾಗಿ ಇದು ಕುದೀತಂದ್ರೆ ಇನ್ನೂ ಸ್ವಲ್ಪ ಕಡಿಮೆ ಆಗ್ತೈತಿ, ಅದು ಗಟ್ಟಿ ಆಗ್ತೈತಿ. ಸೊ ಚೆನ್ನಾಗಿ ಬರ್ತೈತಿ. I hope ನಿಮ್ಗೆ ಇವತ್ತಿನ ರೆಸಿಪಿ ಇಷ್ಟ ಆಗೈತೆ ಅಂತ ಅನ್ಕೊಂಡೇನ. ನೋಡಿರಿ ಯಾವ ಥರ ನಾನು ರೆಸಿಪಿ ಮಾಡ್ಕೊಂಡೆ. ಸೊ ನೀವು ಕೂಡ ಟ್ರೈ ಮಾಡಿ ನೋಡಿರಿ. ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. Love you all, bye.